ಹೇಯ್ ಕಮಲಿ, ಕಮಲಿ.
ಸುಬ್ಬಣ್ಣ, ಏನಣ್ಣ?
ಏನು ಸುಬ್ಬಣ್ಣ, ಏನು ಸುಬ್ಬಣ್ಣ, ನಿನ್ನಿಂದ ನನ್ನ ಜೀವನನೇ ಹಾಳಾಗೋಯ್ತಲ್ಲ. ಏನು ಮಾಡಕ್ಕಮ್ಮಿ ಫೋನ್ ಮಾಡಿದ್ದೀನಿ ನನಗೆ? ಯಾಕೆ ಫೋನ್ ಮಾಡಿದ್ದೆ ನೀನು? ಕಮ್ಮಿ ಫೋನ್ ಮಾಡಿದ್ದೆ ನೀನು?
ಅಯ್ಯೋ, ನನಗೇನು ಗೊತ್ತು ನೀನು ಅಂದ್ಬಿಟ್ಟು ಸುಮ್ಮನೆ ಯಾವುದೋ ಒಂದು ನಂಬರ್ ಡಯಲ್ ಮಾಡಿದೆ, ನಿನಗೆ ಬಂದದೆ. ಅತ್ ನಾನು ಏನು ಮಾಡ್ಬೇಕೀಗ?
ಅಲ್ಲ, ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ಆಗೋದು ನಿನಗೆ? ಏನು ಇಲ್ದೋದ್ಕಿಂಗೆ ಆಡ್ತಿರೋದು ನೀನು?
ಅಯ್ ಅಲ್ಲ, ಬಿಗಿಡ್ದು ಮಾತಾಡು ನೀನು. ಯಾರಿಗೆ ಮಾತಾಡ್ತಾ ಇದ್ದೀನಿ ನೀನು? ಯಾರಿಗೆ ಮಾತಾಡ್ತಾ ಇದ್ದೀನಿ ನೀನು? ನಾನೇನೋ ಮಾಡಿದೆ ನಿನಗೆ ಜ್ಞಾನ ಇದ್ದಿತ್ತಿಲ್ವಾ? ಎತ್ತೆ ಇರೋ ನಾನು ಮಕ್ಕಳು ಮೊಮ್ಮಕ್ಳು ಕಂಡಿರೋನು ಅಂದ್ಬಿಟ್ಟು ನಿನ್ಗೆ ಜ್ಞಾನ ಇದ್ದಿತ್ತಿಲ್ವಾ ಹೇಳು? ನೀನು ಯಾಕೆ ಮಾತಾಡ್ದೆ ನೀನು ನನ್ನ ಕುಟೆ? ಹ್ಞೂ, ನಾನು ಮಾಡ್ತೀನಪ್ಪ, ನಾನು ನನ್ನ ಇಷ್ಟ, ನಾನು ಯಾರಿಗಾರು ಮಾಡ್ತೀನಿ. ಮಾತಾಡಂತ ನೀನು ಸಭ್ಯಸ್ಥ ಮಾನಿಷ್ಟ, ನೀನು ಯಾಕೆ ಮಾತಾಡ್ಬೇಕಾಗಿತ್ತು ನೀನು? ನೀನು ಎತ್ತಾಗ ಬೆಂಕಿಕ ಮಾತಾಡ್ತಾನೆ ಜಾಸ್ತಿಯಾ ನೋಡು. ನನ್ ಕೂಡ ಜಾಸ್ತಿ ಹರ್ಕೋಬೇಡ ನೀನು. ನೀನೇನು ಜಾಸ್ತಿ ಹರ್ಕೊಂಡ್ರೆ ಒಳಗೆ ಹಾಕ್ಸ್ಬಿಡ್ತೀನಿ.
ಏನಮ್ಮಿ ಏನಮ್ಮಿ ಎರ್ಕತ್ತಾ ಇದೀನಿ ನಿಮ್ಮ ಮಗುನ ಮಕನ ಬಡಿಯ ನೀನ? ನಾನು ಕೊಟ್ಟು ಬರಬೇಡ ದರ್ದ್ರ ಮುಂಡೆ ನಿನ್ನಿಂದವ ನನ್ನ ಸಂಸಾರನೇ ಹಾಳಾಗದೆ. ನಾನು ಇರ್ತೀವಿ ಹೋಗಿ ಮೈಸೂರಲ್ಲಿ ಕೂತವಳೆ.
ಕೂತ್ಕೊಳ್ಳೋಗು, ನನಗೇನು ನನಗೇನು ಹೇಳಿ ನೀನು?
ಹೇಳ್ತೀನಿ ನೋಡ್ಕೊ, ನಿನ್ನ ಕತೆ ಮುಗಿಸ್ತೀನಿ ನಿನಗೆ. ಕಾಲಕ್ರಮೇಣ ನಿನ್ನ ಕತೆ ನೋಡ್ಕೊ ಹೆಂಗಾಯ್ತದೆ ಅಂದ್ಬಿಟ್ಟು.
ಅಯ್ಯಯ್ಯಲ್ಲ ಹೋಗು, ನಿನ್ನಂತವ್ರ ಎಷ್ಟು ಜನ ನೋಡಿದ ನಾನು ಬಂದವನೇ ಇಲ್ಲಿ. ಬಾಯಿ ಮುಚ್ಕೊಂಡು ಹೋಗು. ಅಯ್ಯಯ್ಯೋ.
ನಿನ್ನಂತ ಮಾನ್ಗೆಟ್ ಬಡ್ಡಿರ್ಗೆ ಹೇಳ್ತೀನಲ್ಲ, ನನಗೆ ಬುದ್ಧಿಲ್ಲ. ದರ್ದ್ರ ಮುಂಡೆ ಕೊಡ್ನೆ ನನ್ನ ಮೂವತ್ತು ಸಾವಿರವ.
ಏ, ನಿನ್ ದುಡ್ಡು ಯಾವ ನಾಯಿಗ್ ಬೇಕಲ್ಲ, ಬಿಸಾಕ್ತೀನಿ, ಇಲ್ಲೇ ಇರ್ಲ, ತತ್ತೀನಿ ಇರು. ಸಾಕಲ್ಲ ನಿನ್ ಮೂವತ್ತು ಸಾವಿರವ ತಕೋ, ಮೂವತ್ತೈದು ಸಾವಿರ ಅದೇ. ನಿನ್ ಮೂವತ್ತು ಸಾವಿರ ನಿಂತ ಇಸ್ಕಡಿದೆ ಅಲ್ವಾ? ಇನ್ನು ಐದು ಸಾವಿರ ಸೇರಿಸಿ ಬಡ್ಡಿ ಸಮೇತ ಬಿಸಾಕ್ತೇನಿ, ಒಯ್ತ್ಯಾರು.
ನಿನ್ನಂಥ ಬಡ್ಡಿರ್ನ ಎಷ್ಟು ಜನ ನೋಡಿದ ನಾವು ಕಲಿಸ್ತೀನಿ ಕಣಮ್ಮಿ. ಸರಿಯಾದ ಟೈಮ್ ನೋಡಿ ನಿನಗೆ ಹೆಂಗೆ ಕಲಿಸ್ಬೇಕು ಅಂತ ನಂಗೆ ಚಂದ ಗೊತ್ತು, ಕಲಿಸ್ತೀನಿ. ಇವತ್ತು ನಿನ್ನಿಂದ ನನ್ನ ಜೀವನ ಹಾಳಾಗದೆ. ನಾನು ಇರ್ತೀನಿ, ನನ್ನ ಯಾವತ್ತು ಬಿಟ್ಬಿಟ್ಟು ಹೋಗ್ದೋದಳು ಹೋಗೋಳೆ, ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು.
ಅಯ್ಯಯ್ಯ, ಏನು ಮಾಡ್ಕೊಂಡಿಲ್ಲ ನೀನು? ಏನು ಮಾಡ್ಕೊಳಕ್ಕದ ನೀನು? ಏನು ಮಾಡ್ಕೊಳಕ್ಕಾಕಿಲ್ಲ. ಏನು ಜಾಸ್ತಿ ಹರ್ಗಿರ್ಕಬೇಡ ಅನ್ಕೊಟ್ಟು ನೀನು. ಒಯ್ತ್ಯಾರು, ಕಾಸು ಕೊಟ್ಟೆ ತಾನೆ, ಒಯ್ತ್ಯಾರು ನೀನು. ಜಾಸ್ತಿ ಮಾರ್ಕಿತಾ ಬೇಡ ನೀನು.
ಆಯ್ತು, ನಿಮ್ಮ ಮಗುನ ಮಕನ ಬಡಿ, ನಾನು ಕೊಟ್ಟು ಎಲ್ಲರೂ ಕೊಟ್ಟು ಆಡಂಗೆ ನಾನು ಕೊಟ್ಟು ಬರ್ಬೇಡ, ಕತ್ರು ಸಾಕ್ಬಿಡ್ತೀನಿ.
ಅಯ್ಯಯ್ಯ, ಕತ್ತರಿಸ್ತೀಯ ಕತ್ತರಿಸ್ತೀಯ, ಏನು ಕತ್ತರಿಸ್ತೀಯ ಹೋಗು. ಎರಡು ಮುದ್ದೆ ಹಿಟ್ಟು ಮಾಡಿ ಮಡಗಿದಾರೆ ನಿಮ್ಮ ಮನೆ, ಹೋಗಿ ಕತ್ತರಿಸೋಗು. ಕತ್ತರಿಸ್ತೀಯ ಕಣ, ಕತ್ತರಿಸ್ತೀಯ. ಏನು ಕತ್ತರಿಸೋಣ ಕಣ ಇವನು? ಇವನು ಕತ್ತರಿಸ್ತಾನೆ. ಏ, ನೀನು ಕತ್ತರಿಸ್ ಅಂದ್ಬಿಟ್ಟು ಕೊತ್ತ ಬಗ್ಗಿಸ್ಕೊಂಡು ನಿಂತ್ಕೊತೀನಿ ಕಲ. ಕತ್ತರಿಸ್ ಪಪ್ಪ ನಿನ್ನ, ಕತ್ತರಿಸ್ ಬಾ ಅಂತ ಮಾನ್ಗಟ್ ಮುದೇವಿ. ಹೋಗು ಹೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಸರಿಯಾಗಿ ಮುರುವದಿ ಇಳಿಸ್ಬಿಟ್ಟ ನಿನಗೆ. ಬಂದವನೇ ಇಲ್ಲಿ, ಬಂದವನೇ. ಓಹ್, ಕತ್ತರಿಸನಂತೆ ಈಗ ದುಡ್ಡು ಬಿಸಾಕ್ತಿರ್ತಾನೆ, ಹೋಯ್ತಾರಲ್ಲ.
ನಿನ್ನಂಥ ಮನೆ ಹಾಳಿರು ಉದ್ಧಾರ ಹಾಕಿಲ್ಲ. ನಮ್ಮ ಸಂಸಾರನೇ ಹಾಳು ಮಾಡ್ದಲ್ಲ ಮೀ ನೀನು. ನಮ್ಮ ಸಂಸಾರ ಯಾಕೆ ಕೊಡ್ಸ್ಬಿಟ್ಟಲ್ಲ ಮೀ.
ನಾನು ಸಾವಿರ ಮಾಡ್ತೀನಿ, ನಿನಗೆ ಅನಿಸ್ತೀವಲ್ಲ. ಎಡ್ತಿ ಈ ಪಾಟಿ ಇಷ್ಟಪಡೋ ನೀನು ಯಾಕ್ಲ ಇನ್ನೊಬ್ಳು ಹೆಣ್ಣು ಕೂಟೆ ಮಾತಾಡ್ದೆ ನೀನು? ಆ ಇನ್ನೊಬ್ಳು ಕೂಟೆ ಯಾಕೆ ಮಾತಾಡ್ದೆ ನೀನು? ಓಲಾ, ಓಹೋ, ಬಂದವನೇ ಇಲ್ಲಿ ಹೊರ್ಕೊಳಕ್ಕೆ. ಓಹೋ, ಕೊಟ್ಟಾಯ್ತ ನೀನು ಕೊಡ್ಬೇಕಾಗಿರೋದನ್ನು ನಡೀತಾರ ನೀನು. ಜಾಸ್ತಿ ಮಾತ್ಕಿತಾ ಬೇಡ ನೀನು. ನಮ್ಮ ಮನೆ ತನಿತ್ಕ ಮಾಡಿದ್ರೆ ಮಾತಾಡಿದ್ರೆ ಮಾತ್ರ ನೀನು. ಫೋನ್ ಮಾಡ್ತೀನಿ ಪೊಲೀಸ್ನವ್ರಿಗೆ, ಬಂದು ತಗೊಂಡು ಹೋಗ್ಬೇಕು, ಹಂಗೆ ಮಾಡ್ತೀನಿ.
ಏನಮ್ಮಿ ಮಾಡಮ್ಮಿ, ಅದು ಯಾವ ಪೊಲೀಸ್ ನಾನು ಬಂದು ನೋಡ್ತೀನಿ ನಾನುವೇ ನಾನುವೇ ನೋಡ್ತೀನಿ ಹೋಗು. ತುಂಡು ತುಂಡ ಕತ್ತರಿಸಿ ಹಾಕ್ಬಿಟ್ಟು ಹೋಯ್ತೀನಿ ಸುಮ್ಮನೆ ಹೊಂಟೋಗ್ಬಿಟ್ಟು ಜೈಲಿಗೆ ನಾನು ಹೋದ್ರುವೆ ನಿನ್ನ ಕತ್ತರಿಸ್ಬಿಟ್ಟು ಮನ್ಸ್ಬಿಟ್ಟೆ ಹೋಗೋದು ನಾನು.
ಅದೇ ಹೇಳ್ನಿಲ್ವಾ, ನಿಮ್ಮ ಅವ್ವ ಇಟ್ ಮಾಡಿ ಮಡಗಿರ್ತಾಳೆ, ಹೋಗಿ ಕತ್ತರ್ಸೋಗು ಅಂತ. ಹೋಗಿ ಕತ್ತರ್ಸೋಗು, ಇಲ್ಲೇನು ಹೇಳ್ತಾ ಇದ್ದೀನಿ ನೀನು? ಇದು ಒಳ್ಳೆ ಸರಿ ಐತಪ್ಪ, ಬಂದವನೇ ಇಲ್ಲಿ.
ನಿನ್ನಂಥ ಮನೆಯಾಳಿ ಊರಿಗೊಬ್ಬೊಬ್ರು ಇದ್ಬಿಟ್ರೆ ಊರು ಉದ್ಧಾರ ಆಗ್ತದೆ ಹೋಗು. ಮನಾಳಿ ಮನಾಳಿ ಕತೆ ನೀನು, ನಿನ್ನಂಥ ಮನೆಯಾಳಿ ಅಂತ ನಾನು ನಿಮ್ಮ ನಿಮ್ಮ ನಿನ್ನ ಥೂ ನಿನ್ನ ಬಗ್ಗೆ ನನಗೆ ಮಾತಾಡೋಕೆ ಅಸಹ್ಯನೇ ಆಯ್ತದೆ ನನಗೆ. ನಿನ್ನಂತ ಗಂಡನ ಬಿಟ್ಬಿಟ್ಟು ಆಡ್ಬಾರ್ದು ಅವತಾರ ಆಡ್ಕೊಂಡು ಜೈಲ್ಗೆ ಹೋಗ್ಬಿಟ್ಟು ಬಂದವಳೆ, ಮಾತಾಡ್ತಾಳೆ ಮಾತಾ ನಾಚ್ಕಾಯ್ಕು ನಿನಗೆ.
ಅಯ್ಯೋ ಅಯ್ಯೋ, ಸಭ್ಯಸ್ನೇ, ದೊಡ್ಡ ಸಭ್ಯಸ್ತ ಕಣಪ್ಪ ನೀನು. ನೀ ಅಂತ ಎರ್ತಿ ಕರೆಕ್ಟಾಗಿದೆಯೇ. ಊರ್ ಮಿಡಲ್ ಮಾಡ್ಕೊಂಡಿರೋದು ಇಡೀ ಊರಿಗೆ ಗೊತ್ತಿತ್ತು. ಹೋಯ್ತಾರು, ಜಾಸ್ತಿ ಮಾತಾಡಬೇಡ. ಹ್ಞೂ, ಊರ್ ಮಿಡಲ್ ಮಾಡ್ಕೊಂಡು ಅಕ್ಕಂಗೆ ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸಿದಿ ಅಂತ ನನಗೂ ಕಂಡೀವ್ನಿ ಆಯ್ತಾ. ನಾನು ಮುನ್ಗಡ್ಲೆ ಸಂತೆಲಿ ಸಿಗಾಕೊಂಡಿದ್ರಿ. ಈಗೇನು ಮಾತಾಡಿಲ್ಲ ನೀನು? ನೀನು ಕರೆಕ್ಟಾಗಿದ್ದಿಲ್ಲ ನೀನು. ನೀನು ಯಾರವಾಗಿದ್ಯಾ? ಯಾರವಾಗಿರೋನಾಗಿದ್ರೆ ನನ್ನ ಕೈಲಕ್ಲ ಫೋನ ಮಾತಾಡ್ತಿದ್ದೆ ನೀನು. ನಾನಾರು ಮಾತಾಡ್ತೀನಿ, ಇನ್ನೊಬ್ಳಾರು ಮಾತಾಡ್ತಾಳೆ. ನೀನು ಯಾಕೆ ಫೋನ್ ಎತ್ತದೆ, ನೀನು ಯಾಕೆ ಮಾತಾಡ್ದೆ ನೀನು ಜೋಲ್ಸುರ್ಕ್ ನಂಗೆ?
ಎಲ್ಲೋ ಗಾಚಾರ ಕೆದಿಕಬಿಟ್ಟದೆ, ಅದಕ್ಕೆ ಹೆಂಗೆ ಆಡ್ತಾಯಿದ್ದಿ ಕಣಮ್ಮಿ ನೀನು?
ಅಮ್ಮಿಗಿಮ್ಮೆನಕ್ಕೆ ನಾನು ನಿನ್ನ ಎರ್ತಿಯಲ್ಲ, ಎಲ್ಲ ಬಿಗಿಡ್ದಾಗ ಮಾತಾಡು ನೀನು. ಅಲ್ಲ ಬಿಗಿಡ್ದು ಮಾತಾಡೋದು ಕರಿ ನೀನು. ಬಂದವನೇ ಇಲ್ಲಿ.
ಯಾರ ಮನೆ ಹಾಳು ಮಾಡ್ಬಿಟ್ಟು ಬಂದೆ ಜೈಲಿಂದ? ಯಾವನ್ ಜೊತೆ ಕಟ್ಟಿದ್ದಿ?
ಇಲ್ಲ, ನನ್ನ ಸುದ್ದಿ ಕಟ್ಕೊಂಡು ನಿನ್ಗೆ ಎಲ್ಲ ತಿರ್ಕೆ ನನ್ನ ಮಗನೇ. ನೀನು ಕೊಡ್ಬೇಕಾಗಿರೋ ದುಡ್ಡು ಕೊಟ್ಟಿದ್ದು ಓಲ ನಿಂತ್ಕೊಂಡು ಬೀದಿಲಲ್ಲ ಮಾನ ಮರೋದಿ ಕಳ್ಸ್ಬಿಡ್ತೀನಿ ನಾನು. ಸುದ್ಗಿದ್ದಿಗೆ ಬಂದರೆ ಲೋಪ ನನ್ನ ಮಗನೇ. ನೀನು ಕೊಡ್ಬೇಕಾಗಿರೋ ಕೊಟ್ಟಾಗದೆ ತಿಕಾ ಮುಚ್ಕೊಂಡು ಹೋಯ್ತಾರು. ಜಾಸ್ತಿ ಮಾತಾಡ್ಬೇಡ ನೀನು. ಹೋ ಹೋ, ಏನು ನನ್ನ ಗಂಡ ಇವನು ಕೇಳಕ್ ಬಂದವನೇ. ನನ್ನ ಗಂಡ ಕೇಳಕ್ಕಿಲ್ಲ, ನೀನೇ ಒಂದ್ಲ ಕೇಳಕ್ಕೆ ನನ್ನ.
ಏಯ್ ನಿನಗೆ ಮಾತೆ ಸರಿ ಟೈಮ್ ನೋಡ್ಕೊಂಡು ನಿನಗೆ ಮರ್ತೀನಿ ನೋಡ್ನೆ ನಿನಗೆ ನಿನಗೆ ನೋಡ್ಕೋ, ಈ ಥರ ದಿಮಾಕಲ್ಲಿ ಮಾತಾಡ್ತಿದ್ಯನ್ವಾ? ಕಲಿಸ್ತೀನಿ ಅಂತ ನಿನ್ಗೆ ಹೆಂಗೆ ಕಲಿಸ್ತೀನಿ ನೋಡ್ತಾರು, ಕಾಲಲ್ಲಿ ನಿನಗೆ ಕಲಿಸ್ತದೆ. ಇರು ಇರು, ನಿನ್ನ ದೂರಾಂಕರ್ ಬಾಯಲ್ಲಿ ಮುನ್ನಾಕ ನಿನ್ನ. ಹ್ಞೂ ನೋಡು ನೋಡು ಹೆಂಗೆ ಹರ್ಕೋತಾಳೆ.
ಜಾಸ್ತಿ ಮಾತಾಡ್ಬೇಡ. ಕೊಡಾಗ ಕೊಡ್ಬೇಕಾದ್ರೆ ಕೊಟ್ಟಾಗದಲ್ಲ, ಮುಚ್ಕೊಂಡು ಹೊರ ಇಲ್ಲಿಂದ. ನನ್ನ ಮನೆ ಬಾಕ್ಲಲ್ಲಿ ನಿಂತ್ಕೊಂಡ್ ಮಾತಾಡ್ರಿ, ನಿನ್ನಗಳಿಗೆ ಮಾತಾಡಿದ್ರೆ ಪೊಲೀಸ್ನವ್ರು ಫೋನ್ ಮಾಡ್ತೀನಿ.
ಇಲ್ಲೇ ಎಲ್ಲ ಮಾಡ್ತಾಯಿದ್ದಿ, ಏನು ಮಾಡೋ ಕೆಲಸ ಇಲ್ಲ ನಿನಗೆ? ಓ ಈಗ ಆಗಿರೋ ಸಾಕಾಯ್ತು, ಇನ್ನೂ ಬೇಕಾ?
ಹಾಂ.
ಏನು ಮಾಡ್ತಿದ್ದೆ? ಅಲ್ಲ, ಇವಳಿಂದ ನಮ್ಮ ಮನೆ ಹಾಳಾಗಿರೋದು ಗೊತ್ತಾಕಿವಲ್ಲ ನಿನಗೆ? ಏನೆಲ್ಲ ಬರ್ತಿದೆ ಇಲ್ಲಿ? ಅಪ್ಪ ಸುಮ್ ಕೂತ್ಕೋ. ಏನು ಇವಳು ಕುಟೇನು ಬಂದ್ಬಿಟ್ಟೇನು ಸಂಸಾರ ಮಾಡಕ್ಕೆ ಬಂದಿದ್ದ ನಾನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಟ್ಟು ನೀನು. ಉಗ್ಯಾಕೆ ಬಂದಿದೆ ನಿನ್ನಿಂದ ನನ್ನ ಜೀವನ ಹಾಳಾಯ್ತಲ್ಲ ಅಂತ. ಕುತ್ಕಲ್ಲ, ನಮ್ಮ ಬುದ್ಧಿ ನಮ್ಮ ಕೈಲಿದ್ರೆ ಯಾರೇನಿಲ್ಲ ಮಾಡೋರು, ಯಾರೇನು ಮಾಡೋರು? ದರ್ದ್ರ ಬಿಡಿ ಇದನ್ನೇ. ಈ ಥರ ಮೋಸ್ಕರ ನೀನು ಅಂತ ನಮ್ಗೆ ಗೊತ್ತಿತ್ತಿಲ್ಲಕ್ಕಲ್ಲ ನಮಗೆ. ಸೊಸೆ ಚಿಂದು ಅಂತ ಸೊಸೆಯ ಮನೆ ಬಿಟ್ಟು ಹೋಗಂಗೆ ಮಾಡ್ದಲ್ಲ ನೀನು. ಪಾಪ ವೆಣ್ಣು ನನ್ನ ಗಂಡ ನನ್ನ ಗಂಡ ಅನ್ಕೊಂಡು ಬಿದ್ದೆ ಸಾಯ್ತಿತ್ತು. ನೀನು ಅರ್ಥ ಮಾಡ್ಕೊಳ್ದಾರೆ ಎಂಥ ಬಡ್ಡಿ ಇದಾರ ನೀನು. ಓಲ ನೀನು ಮಾಡಿದ ಕರ್ಮ ನೀನು ಅನ್ಭವಿಸೋಗು ನೀನು. ಅವ ಸುಬುತ್ಕಪ್ಪ ನೀನು ಒಳ್ಳೆ ಸರಿ, ನನಗೆ ಏನಪ್ಪ ಗೊತ್ತು ಇವಳು ಅಂತ. ಇತ್ತು ಇನ್ನು ಯಾವ ಸವಾಸಕ್ಕೂ ಹೋಗಿಲ್ಲ ಸುಮ್ಕಿರು. ನನಗೆ ಬೇಜಾರಾಗ್ಬಿಟ್ಟದೆ, ಮನೆ ಒಳಗೆ ಹೋಗಿ ಮನ್ಸ್ಪತ್ತಿಲ್ಲ ಕಣಪ್ಪ. ಇವನು ಸಾವಿತ್ರಕ್ಕೂ ಹೋಗವ್ರು ಇವತ್ತು, ಅದೇನು ಕರ್ಕೊ ಬಂದರೋ ಇಲ್ವೋ, ನನಗಂತೂ ಒಂದು ತಲೆ ಕೆಟ್ಟೋದಂಗಾಗದೆ. ಮನೆ ಒಳಗೆ ಹೋಗಕ್ಕೆ ಮನ್ಸ್ಪತ್ತಿಲ್ಲ ಕಣಪ್ಪ ನನಗೆ ಅವಳು ಇಲ್ದವತ್ತಿಗೆ. ತೂ ಏನು ಅರ್ಥನೂ ಮಾಡ್ಕೊಳಕಿಲ್ಲ. ಓ ಕರೆಯಕ್ಕೆ ಹೋದ್ರೆ ದಿಮಾಕ್ ತೋರ್ತಾಳೆ ಕಣಪ್ಪ ನಿನ್ನ ಸೊಸೆ, ದಿಮಾಕ್ ತೋರ್ತಾಳು. ನಿನ್ ಕುಟ್ಟೆ ಬರೋಕಿಲ್ಲ ಅಂತ ಅಂದವಳಲ್ಲ. ಬರೋ ಅಂತ ಕೆಲಸ ನೀನು ಮಾಡಿಲ್ವಲ್ಲಪ್ಪ, ನೀನು ಗನಾಂದರ್ ಕೆಲಸ ಮಾಡಿದಿ, ಇನ್ನೇನು ಅವಳು ಬರೋಕೆ ಮನ್ಸು ಬಂದದ? ಬೇರೆ ಅಂತ ಅಲ್ಲ ಕಲ, ಯಾರೇ ಆದರೂ ಅಷ್ಟೇ ಅರ್ಥ ಮಾಡ್ಕೋಬೇಕು. ಈಗ ನೀನಾಗ್ಬಿಟ್ಟಿದ್ರೆ ನೀನಾಗಿರೋ ಒಪ್ಕೊಬಿಡಿ ಹಂಗಾರೆ, ಒಪ್ಕೊಬಿಡಿಲ್ಲ ನೀನು. ಯಪ್ಪ ಇದೇನಪ್ಪ ಹಿಂಗಂತೀಯೇ, ಮತ್ತೆ ಅವಳಿಗೆ ಹೆಂಗೆ ಅನ್ಸ್ಬೇಡ, ಆಗೆಲ್ಲ ಊರ್ಮಿಳಿ ಮಾಡ್ಕೊಂಡು ಹೊಟ್ಟೆ ಉರ್ಸ್ತೆ. ಈಗ ಇವಳು ಕುಟಿಂಗ್ ಆಡ್ಕೊಂಡು ಹಿಂಗೆ ಹಿಂಗೆ ಫೋನು ಪಾನು ಅನ್ಕೊಂಡು ಮಾಡ್ಕೊಂಡು ಇವತ್ತು ಜೀವನ ಹಾಳು ಮಾಡ್ಕೊಂಡು ಕೂತಿದ್ಯಲ್ಲ ಬಡ್ಡಿ ನೀನು. ಏನು ಮಾಡ್ಬೇಕು ಅನ್ಕೊಂಡಿದ್ದೀಯೋ ಕಾಣಕ್ಕೆ ಹೋಗಪ್ಪ ತಗೆ, ಏನಾರು ಮಾಡ್ಕೊ. ಸರಿ ಆಯಿತು ಸುಮ್ಮನಿರಪ್ಪ, ನೀನೇನು ಗಡಿಯ ನೀನು, ಆಯಿತು ಸುಮ್ಮನಿರು. ಇನ್ನೇನು ಮಾಡೋಕ್ಕಾದದು ಇದೊಂದು ಸತಿಗೆ ಹೆಂಗಾರು ಮಾಡಿ ಕರ್ಕೊ ಬಂದ್ಬಿಟ್ರೆ ಸಾಕನಪ್ಪ. ನಂಗೆ ನೆಮ್ಮದಿಲ್ಲ ಕಣಪ್ಪ ಮನೇಲಿ. ಒಳಗೆ ಹೋದ್ರೆ ಒಂಥರ ಹೆಂಗೆ ಹೆಂಗೋ ಆಯ್ತದ ನನಗೆ. ಥೂ ಬೇಜಾರಾಗ್ಬಿಟ್ಟದೆ ತಗೆ. ಆಳ್ ಮನೆ ಜನ್ಮ ಯಾಕೆ ಬೇಕು ಅನ್ಸ್ಬಿಟ್ಟದೆ ತಗೆ. ಮಾಡ್ಕೊಳಕ್ಕೆ ಯಾರು ಹೇಳ್ದವ್ರು ನಿನ್ನ? ಮಾಡ್ಕೊಳಕ್ಕೆ ಯಾರೆಲ್ಲ ಹೇಳ್ದವ್ರು? ಮಾಡ್ಕೊಳಕ್ಕೆ ಯಾರು ಹೇಳ್ದವ್ರು ಹೇಳು ನೋಡೋ. ಸುಮ್ಕಿರು, ಹೋಗೋರಲ್ಲ. ಕರ್ಗಿರ್ಕ ಬಂದಾಳ ಹೆಂಗೆ ಮತ್ತೆ ನಿಮ್ಮವ್ವ. ಓ ಅವಳೇ ನಂಗೆ ಆಟ ಮಾಡ್ಕೊಂಡು ಕೂತಾಳಲ್ಲಪ್ಪ ನಿನ್ನ ಸೊಸೆ. ನಿನ್ನ ಮಾತಿಗೆ ಮರೋದಿ ಕೊಡ್ದಾನೆ ಅಲ್ಲ ಅವಳೇ ನೋಡು ಯಾವ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು. ಆಯಿತು ಹೋಗಪ್ಪ, ಇವ್ರುಗಳ ಕೈಲೆಲ್ಲ ಹೊಡ್ದಾಡಕ್ಕೆ ಹಾಕಿಲಕತ್ತೆ. ಅಲ್ಲಿ ಬೇರೆ ಹೂವು ಸರಿ ಅಡುಗೆ ಮಾಡೋಕ್ಕಿಲ್ಲ ಏನಿಲ್ಲ, ಹೊಟ್ಟೆ ಹಸ್ತಿ ಸುಸ್ತಾಯ್ತದೆ. ಏನು ಸಾರು ಕೂರ ಮಾಡಾಳ, ಬರೀ ಹೇಳ್ತಾಳೆ ಅವ್ರಿಗೆ ಇವ್ರಿಗೆ ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ ಅಂತ. ಒಂಚೂರ ಸಾರು ಚೆನ್ನಾಗಿರ್ತದಪ್ಪ. ವಾಗ್ದಾನೂ ಬರ್ತದೆ, ವಾಗ್ದಾನ ಅವಳಿಗೆ ವಾಗ್ದಾನಕ್ಕೆ ಬೆಂಕಿಕ. ನನಗೂ ಉಣ್ಣಕ್ಕಾಗಿಲ್ಲ ಕಣಪ್ಪ. ಹೋಟ್ಲಾಗ ಹೋಗಿ ಒಂದು ಎರಡು ಇಡ್ಲಿ ತಿನ್ಕ ಬಂದೆ. ಏನತ್ತಾಗ ಹೋಗು, ತಲೆ ಕೆಟ್ಟದಂಗಾಗದೆ. ಊಟ ಸರಿ ಇಲ್ಲ, ಮನೇಲಿ ನೆಮ್ಮದಿನೂ ಇಲ್ಲ. ಏನು ಎಲ್ಲ ಹೋಗಿ ಅವ್ನು ಗೋವಿಂದ ಅಲ್ಲೋ ಕೂತವನೆ, ಮಾದೇವ್ ನೋಡ್ರೆ ಅಲ್ಲೋ ಕೂತವನೆ, ಮನೆ ಕೂಲ ಅನ್ಸ್ತಿದ ಹೋಗೋತ್ತಾಗೆ. ನನಗಂತೂ ತಲೆ ಕೆಟ್ಟದಂಗಾಗತ್ತೆ ಕತೆ. ಇವಳು ನೋಡ್ರಿ ಎಷ್ಟು ಗೋಗ್ಯಾರು ಬತ್ತೇನೆ ಇಲ್ಲ. ಏನು ಮಾಡಬೇಕೋ ಏನೋ ಒಂದು ತಿಳಿತಿಲ್ಲ ಕತೆ ನನಗಂತೂ. ನೋಡ ತಾಡ್ಲ ಈಗ ಹೋಗೋರಲ್ಲ, ಅದು ಏನಾರ ಆದದ ನೋಡದ. ಅದಕ್ಕೆ ಕಣಪ್ಪ ಸಾವು ಸತಿ ಯತ್ನೆ ಮಾಡಬೇಕು ಅಂತ ತಪ್ಪು ಮಾಡ್ಬೇಕಾರೆ ಒಳ್ಳೆ ದಡ್ಡ ದಡ್ಗೆ ದಡ್ಡ ಬಿಡೋದಲ್ಲ. ಹೋಗಿ ಹೋಗಿ ನಡಿ ಮನೆಗೆ ಆಯಿತು, ಹೋಗಿ ಅದೇನು ನೋಡಲ್ಲ ತಗೆ. ಇಲ್ಲೇನು ಕೆಲಸ ಇಲ್ಲ, ಇವ್ಳು ಕುಟೆ ಅನ್ಭವಿಸಿರೋ ಸಾಕಕ್ಕಿವ. ಇನ್ನೂ ಯಾರು ನೋಡಿದ್ರೆ ಏನು ಅನ್ಕೊಳಕಿಲ್ಲ, ನಿಜವೇನು ಅನ್ಕೊಳಕಿಲ್ವಾ? ನಡಿ ನಡಿ ನನಗೆ ಕಾಸು ಕೊಟ್ಟಿನಲ್ಲಿ ಇಸ್ಕೊಳಕ್ಕೆ ಅಂತ ಬಂದಿದೆ, ಕೊಟ್ಲು ಮೂವತ್ತೈದು ಸಾವಿರ. ಅತ್ತಾಗಿದ್ದಾಗ ಹಾಕಬೇಡ ದುಡ್ಡ ಮಡಿಕಲ್ಲ. ಹ್ಞೂ ಸರಿ ಕದ್ ಬಿಡಪ್ಪ, ಎತ್ತಾಗೂ ಹಾಕೊಳಕಿಲ್ಲ ಕತೆ. ಅದೇ ಹಾಕೊಳಕ್ಕೆ ಹೋಗನೆ ದುಡ್ಡ ಮುಡ್ತೀನಿ ಹಂಗೆ ಕತೆ, ಏನಾರು ತಕೊಡ್ತೀನಿ ಅವಳಿಗೆ ತಗೆ. ಹಾಂ ಸರಿ ಸರಿ ನಡ್ಲ ಮನೆ ತಗೆ. ಇಲ್ಲಿ ಇನ್ನೊಂದ್ಸತಿ ನಿಂತ್ಕೊಂಡಿರೋದೇನು ಕಣ್ಕೊಂಡ್ರೆ ಮತ್ತೆ ನಾನು ಸರಿಯಾಗಿ ಇಲ್ಸಾಕ್ಬಿಡ್ತೀನಿ. ಮಾನ್ಗೆಟ್ ಬಿಡಿ ಕೊಟ್ಟು ಮಾತಾಡಿ ನಮಗೂ ಮಾನಿಲ್ದ ಅನ್ಕೋತಾರಕಲ್ಲ. ನಡ್ಲ ಮನೆ ತಗೆ, ಅವಳಾರ ಕಿತ್ತೋಗಿ ನಿಂತವಳೆ, ಅವಳು ಕುಟ್ ನಿಂತ್ಕೊಳ್ಳಿ ನೀನುವೇ. ಸರಿ ಆಯ್ತು ನಡಿಯಪ್ಪ ನೀನು ನಡಿ, ಬರ್ತೀನಿ ಕತೆ. ಅವಳು ಸುದ್ದಿ ಕಟ್ಕೊಂಡು ನನಗೇನು, ಯಾವ ಬಡಿಯಕ್ಳು ಸುದ್ದಿ ಕಟ್ಕೊಂಡು ನಮಗೇನು. ಥೂ ನೋಡು ಈ ಈ ಬಡಿಯರ್ ಕುಟ್ಟೆಲ್ಲ ಆಡ್ಕೊಂಡು ಹೋಗಿ ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಡೆ. ಇಡೀ ಆಯಿತು, ಬಾ ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.